ಇವತ್ತಿನ ವಿಡಿಯೋದಲ್ಲಿ ಬನ್ನಿ ಮರವಷ್ಟು ಶ್ರೇಷ್ಠವಾದ ಮರಗಳಾದರೂ ಯಾವುದು, ಈ ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆ ಬದಲು ಬೇರೆ ಇನ್ಯಾವ ಮರಗಳನ್ನು ನಾವು ಪೂಜೆ ಮಾಡಿದ್ರೆ ಬನ್ನಿ ಮರನ ಪೂಜೆ ಮಾಡಿದಷ್ಟೇ ಫಲಗಳು ನಮಗೆ ಸಿಗುತ್ತೆ, ಇದೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ಬನ್ನಿ ಇವಾಗ ಈ ಮರಗಳ ವಿಶೇಷತೆ ಮತ್ತು ಮಹತ್ವವನ್ನು ತಿಳ್ಕೊಳ್ಳೋಣ. ಅಲ್ಲದೆ ಈ ಮರಗಳನ್ನು ಪೂಜೆ ಮಾಡುವಾಗ ಯಾವ್ಯಾವ ಮಂತ್ರಗಳನ್ನು ನಾವು ಹೇಳ್ಕೋಬೇಕು ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗಾಗಲೇ ಬನ್ನಿ ಮರದ ಪೂಜೆಯನ್ನು ಯಾವ ರೀತಿ ಮಾಡೋದು ಅಂತ ಕೂಡ ತಿಳ್ಕೊಂಡಿದ್ದೀರಾ, ಬನ್ನಿ ಮರದ ವಿಶೇಷತೆ ಏನು ಅಂತಲೂ ಕೂಡ ತಿಳ್ಕೊಂಡಿದ್ದೀರಾ. ಅದರಷ್ಟೇ ಮಹತ್ವ ಇರುವಂಥ ಈ ಮರಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಅರಳಿ ಮರ, ಈ ಮರ ಅಂತೂ ಎಲ್ಲ ಕಡೆ ಇದ್ದೇ ಇರುತ್ತೆ. ಈ ಮರದಲ್ಲಿ ಸಾಕ್ಷಾತ್ ತ್ರಿಮೂರ್ತಿಗಳು ನೆಲೆಸಿರ್ತಾರೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷ ರಾಜಾಯತೇ ನಮಃ. ಈ ಅರಳಿ ಮರವನ್ನು ಅಶ್ವತ್ಥ ವೃಕ್ಷ ಅಂತಲೂ ಕೂಡ ಕರಿತೀವಿ. ಶ್ರೀಕೃಷ್ಣ ಪರಮಾತ್ಮನೂ ಕೂಡ ಭಗವದ್ಗೀತೆಯಲ್ಲಿ ಸ್ವತಃ ಅಶ್ವತ್ಥ ಮರ ನಾನೇ, ಅಂದರೆ ಮರಗಳಲ್ಲಿ ಅಶ್ವತ್ಥ ಮರ ನಾನು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಸಾಕ್ಷಾತ್ ವಿಷ್ಣುವಿನ ಸ್ವರೂಪವಾದಂತಹ ಅರಳಿ ಮರ ಅಥವಾ ಅಶ್ವತ್ಥ ವೃಕ್ಷವನ್ನು ನಾವು ನವರಾತ್ರಿಯಲ್ಲಿ ಪೂಜೆ ಮಾಡ್ಬೋದು. ಇನ್ನು ಬೇವಿನ ಮರ, ಈ ಮರ ಎಲ್ಲ ಕಡೆ ಇದ್ದೇ ಇರುತ್ತೆ. ಬೇವಿನ ಮರ ಇಲ್ಲದೆ ಇರೋ ಜಾಗನೇ ಇಲ್ಲ. ಸದಾಕಾಲ ದುಷ್ಟಶಕ್ತಿಗಳು ಹಾಗೆ ನಕಾರಾತ್ಮಕ ಶಕ್ತಿಗಳನ್ನು ದೂರ ಇಡಲು ಸಹಾಯವಾಗುವಂಥ ಈ ಬೇವಿನ ಮರ, ಸಾಕ್ಷಾತ್ ದುರ್ಗಾದೇವಿ ಇರುವಂಥ ಈ ಬೇವಿನ ಮರವನ್ನು ಈ ನವರಾತ್ರಿಯಲ್ಲಿ ಪೂಜೆ ಮಾಡೋದ್ರಿಂದ ಶೀತಲಾದೇವಿಯ ಆರಾಧನೆ ಮಾಡಿದಂಥ ಫಲ ನಮಗೆ ಸಿಗುತ್ತೆ. ಶೀತಲಾದೇವಿ ಯಾರು ಅಂತ ಅಂದರೆ ಇವರು ಕೂಡ ಪಾರ್ವತಿ ದೇವಿನೇ. ಉತ್ತರ ಭಾರತದ ಕಡೆ ಶೀತಲಾದೇವಿ ಹೆಸರನ್ನು ಪೂಜೆ ಮಾಡ್ತಾರೆ. ಹೆಚ್ಚಾಗಿ ಸಿಡುಬು, ಹುಣ್ಣು, ಅಮ್ಮ ಆದಾಗ ಇದಕ್ಕೆಲ್ಲ ಮದ್ದು ಅಂತ ಅಂದರೆ ಬೇವಿನ ಮರನೇ ಅಲ್ವಾ? ಹಾಗಾಗಿ ಇದನ್ನೆಲ್ಲ ನಿವಾರಣೆ ಮಾಡುವಂಥ ದೇವಿ ಶೀತಲಾದೇವಿ, ಪಾರ್ವತಿ ದೇವಿಯ ಇನ್ನೊಂದು ಅವತಾರ. ಹಾಗಾಗಿ ಇದೇ ನವರಾತ್ರಿಯಲ್ಲಿ ಬೇವಿನ ಮರಕ್ಕೂ ಕೂಡ ಪ್ರತಿದಿನ ಪೂಜೆ ಮಾಡ್ಬೋದು. ಬೇವಿನ ಮರಕ್ಕೆ ನೀವು ಪ್ರದಕ್ಷಿಣೆ ಮಾಡೋ ಸಮಯದಲ್ಲಿ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು, ಓಂ ದುಂ ದುರ್ಗಾಯೇ ನಮಃ ಅಂತ. ಬನ್ನಿ ಮರದಷ್ಟೇ ಅತ್ಯಂತ ಫಲ ಕೊಡುವಂಥ ಇನ್ನೊಂದು ಮರ ಅಂತ ಅಂದರೆ ಹತ್ತಿ ಮರ. ಹತ್ತಿ ಮರ ಅಂತ ಅಂದರೆ ಔದುಂಬರ ವೃಕ್ಷ. ಈ ಮರ ನಿಮ್ಮ ಮನೆ ಹತ್ತಿರ ಇದ್ದರೆ ಅಥವಾ ನೀವು ಹೋಗುವಂಥ ದೇವಸ್ಥಾನಗಳಲ್ಲೂ ಇದ್ದರೂ ನೀವು ಈ ನವರಾತ್ರಿಯಲ್ಲಿ ಔದುಂಬರ ವೃಕ್ಷಕ್ಕೂ ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ಇದಂತೂ ಅತ್ಯಂತ ಪವಿತ್ರವಾದ ಪೂಜನೀಯ ವೃಕ್ಷ ಅಂತಲೇ ಹೇಳ್ಬೋದು. ಸಾಕ್ಷಾತ್ ವಿಷ್ಣುವಿನಿಂದಲೇ ವರವನ್ನು ಪಡೆದಿರುವಂಥ ಈ ಔದುಂಬರ ವೃಕ್ಷ ಅಥವಾ ಹತ್ತಿ ಮರವನ್ನು ನವರಾತ್ರಿಯಲ್ಲಿ ಪೂಜೆ ಮಾಡಬೇಕು. ಯಾವ ರೀತಿ ಬನ್ನಿ ಮರದ ಪೂಜೆ ಮಾಡ್ತೀರೋ ಅದೇ ರೀತಿ ಔದುಂಬರ ವೃಕ್ಷಕ್ಕೂ ಕೂಡ ನೀವು ಪೂಜೆ ಮಾಡಬೇಕು. ಅಲ್ಲದೆ ಇದು ಗುರು ದತ್ತಾತ್ರೇಯರ ವಾಸಸ್ಥಾನ ಕೂಡ ಹೌದು.
ಮಹಾಲಕ್ಷ್ಮಿಯ ವಾಸ ಕೂಡ ಇದರಲ್ಲೇ ಇರುತ್ತೆ. ಹಾಗಾಗಿ ಈ ನವರಾತ್ರಿಯಲ್ಲಿ ಅತ್ತಿ ಮರದ ಪೂಜೆಯನ್ನು ಕೂಡ ಮಾಡ್ಬೋದು. ಗುರು ದತ್ತಾತ್ರೇಯ ಮಹಾಲಕ್ಷ್ಮಿಯ ವಾಸಸ್ಥಾನ ಇರುವಂಥ ಅತ್ತಿ ಮರದ ಪೂಜೆಯನ್ನು ತಪ್ಪದೆ ಮಾಡಿ. ಬನ್ನಿ ಮರ ಇಲ್ಲ ಅಂತ ಯೋಚನೆ ಮಾಡಲೇಬೇಡಿ. ನಿಮ್ಮ ಮನೆ ಹತ್ತಿರದಲ್ಲಿ ಹತ್ತಿಯ ಮರ ಇದ್ದರೆ, ಇದನ್ನು ಔದುಂಬರ ವೃಕ್ಷ ಅಂತಲೂ ಕೂಡ ಕರಿತೀವಿ. ಈ ಮರ ಏನಾದರೂ ನಿಮ್ಮ ಮನೆ ಹತ್ತಿರ ಇದ್ದರೆ ಖಂಡಿತವಾಗ್ಲೂ ಈ ನವರಾತ್ರಿಯಲ್ಲಿ ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡ್ಕೋಬೋದು. ಇನ್ನು ಔದುಂಬರ ವೃಕ್ಷವನ್ನು ಪ್ರದಕ್ಷಿಣೆ ಮಾಡೋ ಸಮಯದಲ್ಲಿ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಬೇವಿನ ಮರ ಅಥವಾ ಅರಳಿ ಮರ ಅಂದರೆ ಅಶ್ವತ್ಥ ಮರ, ಹತ್ತಿ ಮರ ಅಂದರೆ ಔದುಂಬರ ವೃಕ್ಷ. ನಿಮ್ಮ ಮನೆ ಹತ್ತಿರ ಈ ಮರಗಳು ಕೂಡ ಇದ್ದರೆ ಈ ಮರಗಳಿಗೂ ಕೂಡ ನೀವು ನವರಾತ್ರಿಯಲ್ಲಿ ಪೂಜೆ ಮಾಡ್ಬೋದು. ಅತ್ಯಂತ ಒಳ್ಳೆ ಫಲಗಳೇ ಪಡಿಬೋದು. ಬನ್ನಿ ಮರದಷ್ಟೇ ಮಹತ್ವವಿರುವಂಥ ಅಷ್ಟೇ ಫಲ ಕೊಡುವಂಥ ಈ ಮರಗಳನ್ನು ಪೂಜೆ ಮಾಡ್ಬೋದು. ಅಥವಾ ಈ ಯಾವುದೇ ಮರಗಳು ನಿಮಗೆ ಹತ್ತಿರದಲ್ಲಿ ಇಲ್ಲ ಅಂತ ಅನ್ನೋರು ಹಾಗೆ ಸಿಂಪಲ್ಲಾಗಿ ಮನೆಯಲ್ಲಿ ದುರ್ಗಾ ಪೂಜೆ ಮತ್ತು ಹೊಸ್ಲು ಪೂಜೆನ ಮಾಡ್ಕೋಬೋದು, ದೀಪಾರಾಧನೆಗಳನ್ನು ಮಾಡ್ಕೋಬೋದು, ಸಹಸ್ರನಾಮಗಳನ್ನು ಹೇಳ್ಕೋಬೋದು, ದೇವಿ ಅಷ್ಟೋತ್ತರಗಳು ಇದೆಲ್ಲನೂ ಕೂಡ ನೀವು ಪಾರಾಯಣ ಮಾಡ್ತಾ ನೀವು ನವರಾತ್ರಿಯ ಪೂಜೆನ ಮಾಡ್ಕೋಬೋದು. ಇನ್ನು ಯಾವ ಮರಕ್ಕೆ ಯಾವ ಮಂತ್ರವನ್ನು ಹೇಳಬೇಕು ಅಂತ ತಿಳ್ಕೊಳ್ಳೋಣ. ಔದುಂಬರ ವೃಕ್ಷ ಅಂತ ಅಂದರೆ ಹತ್ತಿ ಮರ. ಇದು ದತ್ತಾತ್ರೇಯ ಸ್ವಾಮಿಯ ವಾಸಸ್ಥಾನ ಆಗಿರೋದ್ರಿಂದ ಗುರು ದತ್ತಾತ್ರೇಯ ಮಂತ್ರವನ್ನು ಹೇಳ್ಕೊಳ್ಳೋದು ಅಥವಾ ಮಹಾಲಕ್ಷ್ಮಿ ಮಂತ್ರ ಕೂಡ ಹೇಳ್ಕೊಬೋದು. ಈ ಮಂತ್ರವನ್ನು ಹೇಳ್ಕೊಂಡು 12 ಪ್ರದಕ್ಷಿಣೆ ಹಾಕಬೇಕು. ಇಲ್ಲ ಇದು ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋರು ಓಂ ದ್ರಾಂ ಗುರು ದತ್ತಾತ್ರೇಯೇ ನಮಃ ಅಂತ ಹೇಳ್ತಾ 12 ಪ್ರದಕ್ಷಿಣೆಯನ್ನು ಹಾಕಬೇಕು. ಇದು ಅರಳಿ ಮರ ಅಥವಾ ಅಶ್ವತ್ಥ ಮರ. ಇದಕ್ಕೆ ನೀವು ಪೂಜೆ ಮಾಡುವಾಗ ಈ ಮಂತ್ರವನ್ನು ಹೇಳ್ಕೊಂಡು 12 ಸಲ ಪ್ರದಕ್ಷಿಣೆ ಹಾಕ್ತಾ 12 ಸಲ ಈ ಮಂತ್ರವನ್ನು ಹೇಳಬೇಕು. ಬೇವಿನ ಮರದಲ್ಲಿ ಸಾಕ್ಷಾತ್ ದುರ್ಗಾದೇವಿಯ ವಾಸಸ್ಥಾನ ಇರೋದ್ರಿಂದ ಈ ಮಂತ್ರವನ್ನು ಹೇಳ್ಕೋಬೇಕು. 12 ಪ್ರದಕ್ಷಿಣೆ ಹಾಕ್ತಾ 12 ಸಲ ಈ ಮಂತ್ರನ ಹೇಳ್ಕೊಂಡ್ರೆ ಸಾಕು. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅಂತೂ ಇದ್ದೇ ಇರುತ್ತೆ, ನಾವು ಅದನ್ನು ಹುಡ್ಕೋಬೇಕು ಅಷ್ಟೇ. ಬನ್ನಿ ಮರನ ಪೂಜೆ ಮಾಡೋದ್ರಿಂದ ಯಾವ ಫಲಗಳು ನಮಗೆ ಸಿಗುತ್ತೋ ಅದರಷ್ಟೇ ಮಹತ್ವವಿರುವಂಥ ಅಷ್ಟೇ ಫಲ ಕೊಡುವಂಥ ಈ ಮರಗಳನ್ನು ನಾವು ಪೂಜೆ ಮಾಡ್ಬೋದು. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.